ಎಪ್ಪತ್ತಾರನೇ ದಿನಕ್ಕೆ ಕಾಲಿಟ್ಟ ಭೂಹೀನರ ಹೋರಾಟ. ಹೌದು, ಸಿಂಧನೂರು ತಾಲೂಕಿನ ಜವಳಗೆರ ವ್ಯಾಪ್ತಿಯ ಸುಲ್ತಾನ್ಪುರ್ ಸರ್ವೆ ನಂಬರ್ ನೂರ ಎಂಬತ್ತಾರು ಹಾಗೂ ಸಿಂಧನೂರು ಸೀಮೆಯ ಸರ್ವೆ ನಂಬರ್ ನಾಲ್ಕುನೂರ ಹತ್ತೊಂಬತ್ತು ಸರ್ಕಾರದ ಅರವತ್ನಾಲ್ಕು ಎಕರೆ ಭೂಮಿಯನ್ನ ಮಾಜಿ ಸಚಿವ ಎನ್ ವೆಂಕಟರಾವ್ ನಾಡಗೌಡರು ಅತಿಕ್ರಮಿಸಿಕೊಂಡಿದ್ದಾರೆ. ಅದನ್ನ ಭೂಮಿ ಇಲ್ಲದ ಭೂಮಿಗಾಗಿ ಅರ್ಜಿ ಸಲ್ಲಿಸಿರುವ ಭೂಹೀನರಿಗೆ ನೀಡಬೇಕೆಂದು ಎಪ್ಪತ್ತಾರು ದಿನಗಳಿಂದ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಭೂಮಿಯಲ್ಲಿ ಬೆಳೆದ ಬೆಳೆಗಳನ್ನ ನಾಡಗೌಡರು ಕಟಾವು ಮಾಡ್ತಿರುವುದು ಸರಿಯಲ್ಲ. ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಕೋರ್ಟಿಗೆ ಸರಿಯಾದ ಮಾಹಿತಿ ಕೊಡದೆ ರೈತರನ್ನ ವಂಚಿಸ್ತಾ ಇದೆ. ನಮ್ಮ ಹೋರಾಟ ಭೂಮಿ ಸಿಗುವವರೆಗೂ ನಿಲ್ಲೋದಿಲ್ಲ. ಸರ್ಕಾರ ಕೂಡಲೇ ಅತಿಕ್ರಮಿಸಿರುವ ಭೂಮಿಯನ್ನ ಹಿಂಪಡೆಯಬೇಕೆಂದು ಒತ್ತಾಯಿಸಿದರು. ಅತಿಕ್ರಮಣ ಭೂಮಿಯಲ್ಲಿ ಪಡೆದ ಹೋರಾಟವನ್ನು ಎರಡು ನೂರರಿಂದ ಮುನ್ನೂರು ಜನ ಪೊಲೀಸರು ಬಂದು ಹೋರಾಟಗಾರನ ಬಂಧಿಸಿ ಬಿಡುಗಡೆಗೊಳಿಸಿದ ನಂತರ ತಹಶೀಲ್ದಾರ್ ಕಚೇರಿ ಮುಂದೆ ಹೋರಾಟ ಮುಂದುವರೆದಿದೆ. ಹೋರಾಟಗಾರ ಎಂ ಗಂಗಾಧರ್ ಕೂಡ N K S T four ಒಟ್ಟಿಗೆ ಮಾತನಾಡಿದರು. ಯಾಂಕೂಬ್ ನಾಯಕ್, ಬೋತಲ್ದಿನಿ, N K S T V four, Sindhanur.
ಧಿಕ್ಕಾರ. ನೆಲಗಳ ನಾಡಗೌಡರ ಪರ ನಿಂತ ತಾಲೂಕು ಆಡಳಿತ ತಹಸೀಲ್ದಾರ್ಗೆ ಧಿಕ್ಕಾರ. ನೆಲಗಳ ಪರ ನಿಂತ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶರಣು ಪಾಟೀಲ್ಗೆ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಇಂಕ್ಲಾಬ್ ಜಿಂದಾಬಾದ್.
ನಮ್ಮ ಭೂಮಿಗಾಗಿ ನಡೆದಿರುವಂಥ ಹೋರಾಟ, ಸರ್ಕಾರಿ ಹೆಚ್ಚುವರಿ ಭೂಮಿ ಜವಳಗೇರಿ ನಾಡಗೌಡರ ಹೆಚ್ಚುವರಿ ಭೂಮಿ ಹಂಚಲೇಬೇಕಂತ ಕಳೆದ ದಿನಗಳಿಂದ ನಾವು ಎಪ್ಪತ್ತೇಳು ದಿನಗಳಿಂದ ಹಗಲು ರಾತ್ರಿ ಧರಣಿ ಮುಂದುವರೆದಿದೆ. ಮೊದಲು ಎಪ್ಪತ್ತನೇ ದಿನಕ್ಕೆ ಏನು ನಮ್ಮನ್ನ ಅವ್ರ ಕೋರ್ಟ್ ಆದೇಶ ಆಗಿದೆ ಯಥಾಸ್ಥಿತಿ ಅಂತ ಅನ್ನೋ ಹೆಸರಿನಲ್ಲಿ ಪೊಲೀಸರು ಒಂದು ಮುನ್ನೂರಕ್ಕೂ ಹೆಚ್ಚು ಜನರು ಪೊಲೀಸರು ನಮ್ಮನ್ನ ಬಂಧಿಸಿ ಎಪ್ಪತ್ತೊಂದನೇ ದಿನದಲ್ಲಿ ಹದಿನಾಲ್ಕನೇ ತಾರೀಕನ್ನು ಬಂಧಿಸಿ ನಮ್ಮನ್ನ ತಹಸೀಲ್ ಆಫೀಸ್ನಲ್ಲಿ ಇಡಲಾಯಿತು. ಇಲ್ಲಿ ನಮ್ಮ ಬೇಡಿಕೆ ಏನಂದ್ರೆ ಪ್ರಮುಖವಾಗಿ ಏನು ಸರ್ಕಾರ ಹೆಚ್ಚುವರಿ ಭೂಮಿ ಇದೆ, ಸಿದ್ದಲಿಂಗಮ್ಮ ಗಂಡ ವೆಂಕಟರಾವ್ ನಾಡಗೌಡರು ಎಂಬತ್ತೊಂದರಲ್ಲಿ ಭೂ ಸುಧಾರಣೆ ಕಾಯ್ದೆ ಪ್ರಕಾರ ಅವರು ಸರ್ಕಾರ ಹೆಚ್ಚುವರಿ ಭೂಮಿ ಅಂತೇಳಿ ಸರ್ಕಾರಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಇದು ನಾಡಗೌಡರ ಭೂಮಿ ಅಲ್ಲ, ಸಿದ್ದಲಿಂಗಮ್ಮಗೆ ವಾರಸ್ದಾರ ಯಾರಿಲ್ಲ, ಆಕೆ ಮಕ್ಕಳಿಲ್ಲ ಮತ್ತು ಯಾರು ಇಲ್ಲ, ನಾನು ಒಬ್ಬಳೇ ವಾರಸ್ದಾರ ಅಂತೇಳಿ ಘೋಷಣೆ ತುಂಬಿ ಇವತ್ತು ಸರ್ಕಾರಕ್ಕೆ ಬಿಟ್ಟುಕೊಂತ ಭೂಮಿನ ಕೊಡ್ಲಿಕ್ಕೆ ಇಲ್ಲಿನ ತಹಸೀಲ್ದಾರು, ಇಲ್ಲಿ ಜಿಲ್ಲಾಧಿಕಾರಿಗಳು ಮೀನಮೇಷ ಮಾಡ್ತಿದ್ದಾರೆ. ಹಾಗಾಗಿ ಏನು ಕೋರ್ಟಿಗೆ ಯಾಮಾರಿಸಿ, ಹೈಕೋರ್ಟ್ಗೆ ಯಾಮಾರಿಸಿ ತಮ್ಮ ರಕ್ಷಣೆ ಭೂಮಿ ರಕ್ಷಣೆ ಬೇಕಂತ ತಂದಿರೋದೇ ಅದು ಒಂದು ಯಾಮಾರಿಸಿ ಸುಳ್ಳು ಹೇಳಿ ತಂದಿರುವಂತಹ ಆದೇಶ. ಹಾಗಾಗಿ ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು, ಇಲ್ಲಿ ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳು ಕೂಡಲೇ ಅದು ಕರ್ನಾಟಕ ಸರ್ಕಾರದ ಭೂಮಿನ ಅರ್ಜಿ ಹಾಕಿದ ಫಲಾನುಭವಿಗಳಿಗೆ ಪಟ್ಟ ಕೊಡಬೇಕು. ನಾವು ಬೆಳೆಸಿದಂಥ ಸಾಗುವಳಿಗೆ ಅಲ್ಲಿ ಇನ್ನೇನು ಬೆಳೆ ಇದೆ, ಭತ್ತ, ನೆಲ್ಲು, ಕಡಲೆ ಏನಿದೆ ಅಲ್ಲಿ ಬೆಳೆದಂಥ ಬೆಳೆಗೆ ನಾವು ಕಟಾವು ಮಾಡಲಿಕ್ಕೆ, ನಾವು ರಾಶಿ ಮಾಡಲಿಕ್ಕೆ ರಕ್ಷಣೆ ಕೊಡಬೇಕಂತೇಳಿ ಈ ಮೂಲಕ ನಾನು ಆಗ್ರಹ ಪಡಿಸ್ತೀನಿ. ಇದು ಗೆಲ್ಲೋವರೆಗೂ, ಭೂಮಿ ಪಟ್ಟ ಸಿಗುವವರೆಗೂ, ಭೂಮಿ ಇವತ್ತು ಸರ್ಕಾರ ಭೂಮಿ ಆಗ ಏನಂತ ನಾವು ಘೋಷಣೆ ಮಾಡಿ ಅರ್ಜಿ ಹಾಕಿದ್ವು, ಆ ಸರ್ಕಾರಿ ಭೂಮಿ ಸರ್ಕಾರ ಉಳಿಸ್ಬೇಕು. ಉಳಿಸುವ ನಿಟ್ಟಿನಲ್ಲಿ ತಾಲೂಕು ಆಡಳಿತ, ಜಿಲ್ಲಾಡಳಿತ ತಾವು ಕೆಲಸ ಮಾಡಬೇಕು. ಮಾಡದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟನ ನಾವು ಹಾಕಿಕೊಳ್ಳಬೇಕಾದ ಅನಿವಾರ್ಯ ಆಗ್ತದೆ ಅಂತೇಳಿ ಈ ಮೂಲಕ ನಾನು ಪ್ರಕಟಣೆ ಮಾಡ್ತೀನಿ.